ಮನೇಲಿ ಯಾರು ಇದ್ದಂಗಿಲ್ಲ ಅನ್ಸ್ತದೆ. ಅಣ್ಣ, ಅಣ್ಣ, ಯಸದ, ಅವ ಯಸದ.
ಚಿಕ್ಕಪ್ಪ, ಚಿಕ್ಕಮ್ಮ, ಬನ್ನಿ ಚಿಕ್ಕಪ್ಪ. ಎಲ್ಲವ ನನ್ನ ಮಗಳು ಕಾಣಿಸ್ತಿಲ್ಲ. ನಿಮ್ಮ ಮಗಳು ಎಲ್ಲೂ ಹೋಗಿಲ್ಲ ಚಿಕ್ಕಮ್ಮ, ಇಲ್ಲೇ ಅವಳೆ. ಬಾ ಕುತ್ಕೋ ಬರ್ರಿ. ಅಮ್ಮ, ಅಪ್ಪ, ಏನು ನನ್ನ ಮರ್ತೇ ಬಿಟ್ಟಿದ್ದೀರಾ ಅನ್ಸುತ್ತೆ ನೀವೆಲ್ಲ. ನನ್ನ ಇಲ್ಲೇ ಇರಕ್ಕೆ ಬಿಟ್ಟು ಒಂದು ದಿವಸನೂ ನೋಡೋಕ್ಕೆ ಬಂದಿಲ್ಲ. ನೀವು ಊರಲ್ಲೇ ಇರ್ತೀರಾ, ಇಲ್ಲೇ ಇರ್ರಿ ಇಲ್ಲೇ ಇರ್ರಿ ಅಂತ ದೊಡ್ಡಪ್ಪ ಎಷ್ಟು ಹೇಳಿದ್ರು ಕೇಳೋದು ಇಲ್ಲ, ಓಡೋ ಹೋಗ್ತೀರಾ. ಈಗ ಬಂದಿದ್ದೀರಾ.
ಏನಮ್ಮ ಕಂಡವ್ರ ಮನೆ ಮಾತಾಡ್ದಂಗೆ ಮಾತಾಡ್ತೀಯ? ಕಂಡವ್ರ ಮನೇಲ ಇದೆಯಾ? ಹಾಂ, ದೊಡ್ಡಪ್ಪ ಅಲ್ವೇನಮ್ಮ? ಹಾಂ, ನಾನು ನಿಮ್ಮ ದೊಡ್ಡಪ್ಪ ಒಂದೇ ಹೊಟ್ಟೆಲಿ ತಾಯಿ ಹೊಟ್ಟೆಲಿ ಹುಟ್ಟಿರೋದಲ್ವೇನಮ್ಮ? ಇರೋಕ್ಕೇನು? ಹಾಂ, ಹಂಗೆಲ್ಲ ಇದು ಮಾಡಬಾರ್ದು. ಹ್ಞೂ.
ಹಂಗಲ್ಲಪ್ಪ, ನೀವು ಅವತ್ತು ಹೋದವ್ರು ಇವತ್ತವರೆಗೂ ಬಂದೇ ಇಲ್ವಲ್ಲ, ನಂಗೆ ಬೇಜಾರಾಗೋದಿಲ್ವಾ ಹೇಳು?
ಏನು ಬೇಜಾರಿಲ್ಲ. ಹ್ಮ್, ಎಲ್ಲೋಯ್ತು ನಿಮ್ಮ ದೊಡ್ಡಪ್ಪ?
ಹೊರಗಡೆ ಹೋಗೈತೆ. ಆ, ಚಿಕ್ಕಪ್ಪ ಬರುತ್ತೆ. ಆ, ಬಾ ಕುತ್ಕೋ ಬಾ. ಆ, ಚಿಕ್ಕಪ್ಪ ಬನ್ನಿ ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರಿ, ನಾನು ಕಾಫಿ ತೊಗೊಂಬರ್ತೀನಿ ನಾನು. ಯೋನೆ ತರ್ಲಗಿರ್ಲೆ ಎಲ್ಲ ಮಾತಾಡಿ ಮಾತಾಡಿ ನಿಮ್ಮ ಅಕ್ಕನ ತಲೆ ತಿಂದೇನೆ ಚೆನ್ನಾಗಿ.
ನನಗೂ ನೋಡ್ಕೊಂಡ್ರೆ ಈ ಹಳ್ಳಿನಾಗೆ ಚಂದಾಗೈತೆ ಅನ್ಸುತ್ತೆ. ಯೋನ ಪ್ಯಾಟೆಗೆ ಹೋಗಿ ನಾನು ದುಡಿಯೋದಕ್ಕೆ ಅಂತ ಸೇರ್ಕೊಂಡು ನೆಮ್ಮದಿ ಇಲ್ದಿರೋ ಜೀವನ ಆಗ್ಬಿಟ್ಟೈತೆ. ಎಲ್ಲದಕ್ಕೂ ನಮ್ಮ ಹಳ್ಳಿನೇ ಸರಿ. ನಮ್ಮೂರು ನಮ್ಮ ಹಳ್ಳಿಲಿರೋ ಅಂಥ ಖುಷಿನೇ ಬೇರೆ. ಹ್ಞೂ, ಪ್ಯಾಟೆಗೆ ಹೋಗಿ ಯಾಕನ ಹೋಗಿ ಸೇರ್ಕೊಂಡು ಅನ್ಸ್ಬಿಟ್ಟೈತೆ.
ಏ ಸುಮ್ಕಿರಿ, ಪೇಟೆಗೆ ಹೋಗಿ ಸೇರ್ಕೊಂಡ್ರೆ ಏನಾಯ್ತದೆ? ಈ ಹಳ್ಳಿನಲ್ಲಿ ಯಾವಾಗ ಇದ್ದು ಇದ್ದು ನನಗೂ ನಲ್ವತ್ತು ವರ್ಷದಿಂದ ಬೇಜಾರಾಗ್ಬಿಟ್ಟಿತ್ತು. ಈಗ ಹೋಗಿ ಪೇಟೆಗೆ ಸೇರ್ಕೊಂಡಿರೋದು ಆ, ಎಷ್ಟೋ ಚಂದಾಗದೆ. ಅದು ಏನು ಆ ಹುಡುಗಿ ಓದ್ಸಕ್ಕಂತ ಹೋಗಿರೋದು, ಇಲ್ದಿದ್ರೆ ನೀವೆಲ್ಲಿ ಬರ್ತಿದ್ರಿ ಗೊತ್ತೈತೆ ನನಗೆ. ಈ ಮನೇಲಿ ಕೆರೆದಿದ್ದೀನಿ ನಾನು. ಹ್ಞೂ, ಏಟು ವರ್ಷ ಕೆರೆದು ಕೆರೆದು ಸಾಕಾಗಿತ್ತು. ಆ, ನಿಮ್ಮ ಅಣ್ಣನ ಮಗಳೂ ಬೆಳೆಸಿ ಈ ಹುಡುಗಿನೂ ಬೆಳೆಸ್ಕೊಂಡು ಏಟೊಂದು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಸುಮ್ಕಿರಿ, ಇನ್ನಾರ ಸಿಟಿಲಾನ ಇರೋಣ.
ಅದ್ಯೋನ್ ಸೋಕಿನೋ ನಿನಗೆ ಪ್ಯಾಟೆದು. ಹ್ಞೂ
ಅಪ್ಪ, ನಂಗೂ ನೋಡ್ಕೊಂಡ್ರೆ ಒಂದೊಂದ್ಸತಿ ಇಲ್ಲೇ ಹಳ್ಳಿನಲ್ಲೇ ಇರೋಣ ಅನ್ಸುತ್ತೆ. ಹ್ಞೂ, ಬೇಡ ಕಣಪ್ಪ, ಇನ್ನು ಅಲ್ಲೇ ಹೋಗೋದೇ ಬೇಡ ಅನ್ಸುತ್ತೆ ನನಗೆ.
ಮಗಡೆ, ನಂಗೂ ಹಂಗೆ ಅನಿಸ್ತದೆ. ಓ, ನಿಮ್ಮ ಅವನ ಮತ್ತೆ ಏನು ಕಳ್ಸಿ, ಸುಮ್ಕಿರು. ನಮಗೆ ಪ್ಯಾಟೆ ಗೀಟೆ ಎಲ್ಲ ಸೊಟ್ಟಾಗಕ್ಕಿಲ್ಲ. ನಮ್ಗೆ ಏನಿದ್ರು ಹಳ್ಳಿ ಸರಿನೇ, ಹಳ್ಳಿನೇ ಚಂದ ನಮಗೆಲ್ಲ.
ಹ್ಞೂನಪ್ಪ, ಹ್ಞೂ, ನಂಗೂ ಇಲ್ಲೇ ಇದ್ದು ಇದ್ದು ನಂಗೆ ಇಲ್ಲೇ ಇರಬೇಕು ಅನ್ಸುತ್ತೆ. ಹ್ಞೂ, ಚಂದಾಕಿದ್ದೀರ ಅಪ್ಪ ಮಗಳು. ಹ್ಞೂ, ಸುಮ್ಮನೆ ಇರ್ರಿ. ಹ್ಞೂ, ಈ ಹಳ್ಳಿಗೆ ಬಂದು ಏನು ಮಾಡೋದೇನೈತಿ? ಒಂದೆರಡು ದಿನ ಯಸದ ಮದುವೆಗೆ ಅಂತ ಓಡಾಡ್ಕೊಂಡು ಆಮ್ಯಾಕಿಂದ ಹ್ಞೂ ಹೋಗೋಣ.
ಓ, ಯಾವಾಗ ಬಂದು? ಹಾಂ, ಇವಾಗ ಬಂದೆ ಬಾರಣ. ಹಾಂ, ಎಲ್ಲೋಗಿದ್ದೆ ನೀನು? ಮನೆಗಿರ್ಲಿಲ್ಲ ಅವಾಗಿಂದ. ಏನೋ ನಿಂಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗೆ ಹೋಗೋಣ ಅಂತ ಹೋಗಿದ್ದೆ. ಹ್ಞೂ, ಏನಾರು ತಿಂದ್ರಾ? ಇಲ್ಲ ಕಣಣ್ಣ. ಹ್ಞೂ, ಈಗ ತಿಂದ್ರೆ ಆಯ್ತದೆ ಬಾಪ.
ಬಾಬಾ, ಬನ್ನಿ ಕೂತ್ಕೊಳ್ಳಿ. ಹೊಸೆ ಅಡುಗೆ ಮನೇಲಿ ಏನಾರ ಕೆಲಸ ಏನಾರ ಇರ್ತದೇನೋ, ಹೊಸದಂಗೆ ಸಹಾಯ ಮಾಡ್ತೀನಿ. ಬನ್ನಿ ಕೂತ್ಕೊ ಬನ್ನಿ.
ಏನಾರ ಫೋನ್ ಗೀನ್ ಏನಾರ ಹಾಂ ಮಾಡಿದ್ನೇನಣ್ಣ ಗಂಡಿನ ಕಡೆಯವರು? ಹೋಗೋಣ. ಹ್ಞೂ, ಮಾಡಿದ್ರು. ಹ್ಞೂ, ಮನೆ ನೋಡೋಕ್ಕೆ ಎಲ್ಲ ಹೋಗ್ಬೇಕು ಬರ್ರಿ ಅಂತ ಹೇಳೋರೆ. ನಡೀರಿ, ಒಂದು ಕಿತ ಮನೆ ನೋಡ್ಕೊಂಡು ಬಂದು ಎಲ್ಲ ಎಲ್ಲ ಇಷ್ಟ ಆಯಿತು ಅಂದರೆ ಡೇಟ್ ಇಕ್ಸ್ಬಿಟ್ಟು ಲಗ್ನ ಕಟ್ಟಿಸ್ಬಿಟ್ಟು ಮಾಡ್ಬಿಡೋದೆಯ. ಹ್ಞೂ.
ಹ್ಞೂ, ಹಾಗೆ ಆಗಲಿ ಬಿಡೋಣ. ನೋಡ್ಕೊಂಡು ಎಲ್ಲರೂ ಹೋಗ್ಬಿಟ್ಟು ಮನೆ ನೋಡ್ಕೊಂಡು ಎಲ್ಲ ಹೆಂಗೈತೆ, ಗಂಡಿನ ಕಡೆಯವರು ಅವ್ರ ಊರು ಹೆಂಗೆ ಏನು ಅಂತ ಎಲ್ಲ ವಿಚಾರಿಸ್ಕೊಂಡು ಒಂದ್ಸತಿ ಎಲ್ಲ ಮನ್ಸಿಗೆ ಒಪ್ಪಿಗೆ ಆದರೆ ಮಾಡ್ಬಿಡೋಣ ಬಿಡು. ಹ್ಞೂ, ಹಂಗೆ ಮಾಡಬೇಕು. ಹ್ಞೂ, ನೀವು ಇನ್ನು ಎಲ್ಲೂ ಹೋಗಕ್ಕೆ ಹೋಗ್ಬೇಡ್ರಿ. ನಾನು ಒಬ್ಬನಿಗೆ ಏನೋ ದಿಕ್ಕು ತೋಚಕ್ಕಿಲ್ಲ, ಕೈ ಕಾಲು ಆಡೋಕ್ಕಿಲ್ಲ. ನಮ್ಮರು ತಮ್ಮರು ಅಂತ ಯಾರನ್ನ ಇರಬೇಕು. ಮನೇಲಿ ಓಡಾಟ ಅದು ಇದು ಎಲ್ಲ ಇರುತ್ತೆ, ಒಬ್ಬಗೆ ನಿಭಾಯಿಸೋಕ್ಕಾಗಲ್ಲ. ಹ್ಞೂ, ನೀವು ಇಲ್ಲೇ ಇದ್ಬಿಡ್ರಿ. ಏ, ಅದೇನು ನೀನು ಹೇಳ್ಬೇಕಾ ಬಿಡೋಣ, ನನ್ಗೆ ಗೊತ್ತಿಲ್ವಾ? ನಮ್ಮ ಮನೆ ಮದುವೆಗೆ ನಮ್ಮ ಮನೇಲಿ ಇರ್ತೀರ, ನಾವೆಲ್ಲೂ ಹೋಗೋಣ? ಯಾವನೂ ಇಲ್ಲ, ಇಲ್ಲೇ ಇರ್ತೀವಿ ತಕೋ. ಹ್ಞೂ, ಅಷ್ಟು ಮಾಡ್ರಿ. ಹ್ಞೂ, ಎಲ್ಲ ಇನ್ನೇನೆಲ್ಲ ತಯಾರಿ ಗಿಯಾರಿ ಮಾಡ್ಕೊಳ್ರಿ. ಹ್ಞೂ, ನೋಡ್ಕೊಂಡು ಹೋಗ್ಬಿಟ್ಟು ಒಂದೊಳ್ಳೆ ದಿನ ಬಂದ್ಬಿಡೋಣ. ಹ್ಞೂ ಅಣ್ಣ, ಹ್ಞೂ ಸರಿ. ಏನವ, ಎಲ್ಲಿ ನಿಮ್ಮ ಅಕ್ಕ ಯಶೋದ ಎಲ್ಲೋಯ್ತು? ಏನು ಮಾಡ್ತದೆ?
ದೊಡ್ಡಪ್ಪ, ಕಾಪಿ ಮಾಡ್ಕೊಬತ್ತೀನಿ ಅಂತ ಹೋಗೈತೆ ಯಶೋದಕ್ಕ.
ಒಟ್ಟಿಗೆ ಯಾರಾನ ಉಂಡೇನವ? ಹಾಂ, ನಿಮ್ಮ ಅಪ್ಪಂಗೆ ನಿಮ್ಮ ಅವ್ವಂಗೆ ಏನಾರ ಇದು ಮಾಡ್ಕೊಡೋಗು. ಇನ್ನೇನು, ನಿಮ್ಮ ಅಕ್ಕನ ಮದುವೆ ಮುಗಿಲಿ, ನಿಂದು ಮಾಡ್ಬಿಡೋದಯ್ಯ. ಒಂದೊಳ್ಳೆ ಕಡೆ ನೋಡ್ಬಿಟ್ಟು ದಿನ ಎಲ್ಲ ಗೊತ್ತು ಮಾಡ್ಕೊಂಡು ನಿಂದು ಮಾಡ್ಬಿಡ್ಬೇಕಣವ. ಹೆಣ್ಮಕ್ಳು ಬೆಳೆದಷ್ಟು ಮನೆಗೆ ಕಂಡ್ರೆ ಇದು. ಬೇಗ ಮದುವೆ ಮಾಡಿ ಕಳಿಸ್ಬೇಕು. ನೀವು ನಿಮ್ಮ ಗಂಡನ ಮನೇಲಿ ನೀವು ಓದ್ಕೊಂಡನ ಓದ್ಕೊಳ್ರಿ, ಹಂಗನ ಇರಲಿ, ನಡೀತದೆ.
ಏ ದೊಡ್ಡಪ್ಪ, ನಾನು ಯಶೋದಕ್ಕನಲ್ಲ. ಎಷ್ಟೊಂದು ಬಿರ್ನೆ ಮನೆಗೆ ಹೋಗ್ಬಿಟ್ಟು ಮದುವೆ ಮಾಡ್ಕೊಂಡು ಅವ್ರ ಮನೆ ಮೊಸರು ತಿಕ್ಕಕ್ಕೆಲ್ಲ ಆಗಕ್ಕಿಲ್ಲ ನಾನು, ಗೊತ್ತಾನೆ ನಾನು ಹಿಂಗೆ ಏನು ಅಂತ. ಹ್ಞೂ.
ಅಯ್ಯೋ ಹುಚ್ಚುಡ್ಗಿ. ಹ್ಞೂ ಸರಿ, ಏನೋ ಮಾಡಿದ್ರೆ ಆಯ್ತದೆ. ಮೊದಲು ನಿಮ್ಮ ಯಶೋದಕ್ಕೊಂದು ಮದುವೆ ಆಗಲಿ ತಡಿ. ಏನಣ್ಣ, ವರದಕ್ಷಿಣೆ ಗಿರದಕ್ಷಿಣೆ ಏನಾರ ಕೇಳ್ತಾರೆ ಅಂತ ಏನಾರ ಅನ್ನಿಸ್ತದ ನಿನಗೆ? ಏ, ಕೊಡಬೇಕು ಕಣ. ಕೊಡ್ದಂಗೆ ಹೆಣ್ಮಕ್ಳಿನ ಮದುವೆ ಮಾಡ್ಕೊಳಕತ್ತದ? ಹಾಂ, ನಮಗೂ ಮರ್ಯಾದೆ ಬೇಡ. ಕೈ ತುಂಬ ಕೊಟ್ಟು ಒಡವೆ, ಕೈಗೆ ಕೊಳ್ಳೆಗೆ ಅದು ಏನೇನು ಬೇಕೋ ನೋಡಿ ಮಾಡಿ ಎಲ್ಲ ಕೊಡ್ಬೇಕು ಕಣ. ಅಲ್ಲ, ನೀನು ಹೇಳೋದು ನಿಜನೇ. ನೋಡೋಣ, ಫಸ್ಟು ಗಂಡಿನ ಮನೆಗೆ ಹೋಗಿ ಏನಾಗ್ತದೆ ಎತ್ತಾಗ್ತದೆ ಅಂತ ನೋಡ್ಕೊಂಡು ಮುಂದಕ್ಕೆ ಮುಂದುವರೆದ್ರೆ ಆಯಿತು. ಜನ ನೋಡಿದ್ರೆ ಒಳ್ಳೆ ಜನ ಅಂತ ಅನಿಸುತ್ತೆ. ಅವರಪ್ಪ ಅವರವ್ವ ಅವರೆಲ್ಲ ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತು. ಹುಡ್ಗನೂ ಮನ್ಸಿಗೆ ಸಮಾಧಾನ ಆದ. ಏನಂದರೆ ನಮಗಿಂತ ಹೊಸಿ ಬಡವರು ಅನ್ನಂಗೆ ಐತೆ. ಆದ್ರೆ ಆಗಲಿ ಬಿಡ, ಆದ್ರೆ ಆಗಲಿ. ಬಡವರಾದ್ರೆ ಏನು, ಹ್ಞೂ ಬಡವರಾದ್ರೆ ಏನು, ಒಳ್ಳೆ ಗುಣ ಇರಬೇಕು. ನಮ್ಮ ಹೆಣ್ಮಗ ಅಲ್ಲಿ ಸುಖವಾಗಿರ್ಬೇಕು. ಹ್ಞೂ, ಅಯ್ಯೋ ನಾವು ಸುಖವಾಗಿರಕ್ಕೆ ನಾವೇ ಏನಾರ ಒಂದಿಷ್ಟು ಕೊಟ್ಟರು ನಡೀತದೆ ಬೇಕಾದ್ರೆ. ಸುಖವಾಗಿರೋದು ಮುಖ್ಯ ನನ್ನ ಮಗಳಲ್ಲಿ ಅಷ್ಟೇ. ನೋಡೋಣ, ಅದು ನಿಜ, ಅದು ನಿಜ.